ನಿಮ್ಮ ಮೊದಲನೇ ಪ್ರಶ್ನೆ, ರಾಮ ಮಂದಿರದ ಭೂಮಿ ಪೂಜೆ ಯಾವಾಗ ನಡೆಯಿತು? ಆಪ್ಷನ್ ಎ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತು, ಬಿ ಎರಡು ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತು, ಸಿ ಆರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತು, ಡಿ ಐದು ಜುಲೈ ಎರಡ್ ಸಾವಿರದ ಹದಿನೆಂಟು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತು. ರಾಮ ಮಂದಿರದ ಭೂಮಿ ಪೂಜೆ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆಯಿತು. ನಿಮ್ಮ ಎರಡನೇ ಪ್ರಶ್ನೆ, ಅಯೋಧ್ಯೆಯು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ಸ್ ಎ ಸರಯು ನದಿ, ಬಿ ಗಂಗಾ ನದಿ, ಸಿ ನರ್ಮದಾ ನದಿ, ಡಿ ಯಮುನಾ ನದಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಸರಯು ನದಿ. ಅಯೋಧ್ಯೆಯು ಸರಯು ನದಿಯ ದಡದಲ್ಲಿದೆ. ನಿಮ್ಮ ಮೂರನೇ ಪ್ರಶ್ನೆ, ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯನ್ನು ಬೇರೆ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಆಪ್ಷನ್ಸ್ ಎ ರಾಮ್ ಸೀತಾ ನಗರಿ, ಬಿ ಫೈಜಸಂ, ಸಿ ಸಾಕೇತ, ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಸಾಕೇತ. ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯನ್ನು ಸಾಕೇತ ಹೆಸರಿನಿಂದ ಕರೆಯಲಾಗುತ್ತಿತ್ತು. ನಿಮ್ಮ ನಾಲ್ಕನೇ ಪ್ರಶ್ನೆ, ರಾಮ ಮಂದಿರವನ್ನು ಎಷ್ಟು ಎಕರೆಯಲ್ಲಿ ನಿರ್ಮಿಸಲಾಗಿದೆ? ಆಪ್ಷನ್ಸ್ ಎ ನೂರ ಹದಿನೇಳು ಎಕರೆ, ಬಿ ನೂರ ಏಳು ಎಕರೆ, ಸಿ ನೂರ ಹನ್ನೊಂದು ಎಕರೆ, ಡಿ ನೂರ ಐದು ಎಕರೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ನೂರ ಏಳು ಎಕರೆ. ರಾಮ ಮಂದಿರವನ್ನು ನೂರ ಏಳು ಎಕರೆಯಲ್ಲಿ ನಿರ್ಮಿಸಲಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಅಯೋಧ್ಯೆ ರಾಮ ಮಂದಿರದಲ್ಲಿ ಹಾಕಿರುವ ಗಂಟೆಯ ತೂಕವೆಷ್ಟು? ಆಪ್ಷನ್ಸ್ ಎ ಇಪ್ಪತ್ತೊಂದು ಸಾವಿರ ಕೆಜಿ, ಬಿ ಹನ್ನೊಂದು ಸಾವಿರ ಕೆಜಿ, ಸಿ ಐವತ್ತೊಂದು ಸಾವಿರ ಕೆಜಿ, ಡಿ ಅರವತ್ತೊಂದು ಸಾವಿರ ಕೆಜಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಇಪ್ಪತ್ತೊಂದು ಸಾವಿರ ಕೆಜಿ. ಅಯೋಧ್ಯೆ ರಾಮ ಮಂದಿರದಲ್ಲಿರುವ ಹಾಕಿರುವ ಗಂಟೆಯ ತೂಕ ಇಪ್ಪತ್ತೊಂದು ಸಾವಿರ ಕೆಜಿ. ನಿಮ್ಮ ಆರನೇ ಪ್ರಶ್ನೆ, ರಾಮ ಮಂದಿರದ ಎತ್ತರವೆಷ್ಟು? ಆಪ್ಷನ್ಸ್ ಎ ನೂರ ಅರವತ್ತು ಅಡಿ, ಬಿ ನೂರ ಅರವತ್ತೊಂದು ಅಡಿ, ಸಿ ನೂರ ಎಪ್ಪತ್ತು ಅಡಿ, ನೂರ ಎಪ್ಪತ್ತೊಂದು ಅಡಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ನೂರ ಅರವತ್ತೊಂದು ಅಡಿ. ರಾಮ ಮಂದಿರದ ಎತ್ತರ ನೂರ ಅರವತ್ತೊಂದು ಅಡಿ. ನಿಮ್ಮ ಏಳನೇ ಪ್ರಶ್ನೆ, ರಾಮ ಮಂದಿರದಲ್ಲಿ ಎಷ್ಟು ಕಂಬಗಳು ಇರುತ್ತವೆ? ಆಪ್ಷನ್ಸ್ ಎ ಮುನ್ನೂರ ತೊಂಬತ್ತೆರಡು ಕಂಬಗಳು, ಬಿ ಐನೂರ ಐವತ್ತೊಂದು ಕಂಬಗಳು, ಸಿ ಮುನ್ನೂರ ಹತ್ತು ಕಂಬಗಳು, ಡಿ ಮುನ್ನೂರ ಹನ್ನೆರಡು ಕಂಬಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಮುನ್ನೂರ ತೊಂಬತ್ತೆರಡು ಕಂಬಗಳು. ರಾಮ ಮಂದಿರದಲ್ಲಿ ಮುನ್ನೂರ ತೊಂಬತ್ತೆರಡು ಕಂಬಗಳು ಇರುತ್ತವೆ. ನಿಮ್ಮ ಎಂಟನೇ ಪ್ರಶ್ನೆ, ರಾಮ ಮಂದಿರದಲ್ಲಿ ಎಷ್ಟು ಮಂಟಪಗಳು ಇರುತ್ತವೆ? ಆಪ್ಷನ್ಸ್ ಎ ನಾಲ್ಕು ಮಂಟಪಗಳು, ಬಿ ಐದು ಮಂಟಪಗಳು, ಸಿ ಎರಡು ಮಂಟಪಗಳು, ಡಿ ಹತ್ತು ಮಂಟಪಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಐದು ಮಂಟಪಗಳು. ರಾಮ ಮಂದಿರದಲ್ಲಿ ಐದು ಮಂಟಪಗಳಿರುತ್ತವೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಯೋಧ್ಯೆಯಲ್ಲಿ ಸುಡುವ ವಿಶಿಷ್ಟವಾದ ಧೂಪ ದ್ರವ್ಯವು ಎಷ್ಟು ಅಡಿ ಉದ್ದವಾಗಿದೆ? ಆಪ್ಷನ್ಸ್ ಎ ನೂರು ಅಡಿ, ಬಿ ನೂರ ಎಂಟು ಅಡಿ, ಸಿ ನೂರ ಒಂದು ಅಡಿ, ಡಿ ನೂರ ಐದು ಅಡಿ.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ನೂರ ಎಂಟು ಅಡಿ. ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಯೋಧ್ಯೆಯಲ್ಲಿ ಸುಡುವ ವಿಶಿಷ್ಟವಾದ ಧೂಪದ್ರವ್ಯವು ನೂರ ಎಂಟು ಅಡಿ ಉದ್ದವಾಗಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ಶ್ರೀರಾಮನ ಪ್ರತಿಷ್ಠಾ ಯಾವ ದಿನಾಂಕದಂದು ನಡೆಯಲಿದೆ? ಆಪ್ಷನ್ ಎ ಹದಿನೈದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬಿ ಇಪ್ಪತ್ತಾರು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಿ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಡಿ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಶ್ರೀರಾಮನ ಪ್ರತಿಷ್ಠಾ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಅಯೋಧ್ಯೆ ರಾಮ ಮಂದಿರದ ವಿವಾದದ ವಿಚಾರಣೆ ಎಷ್ಟು ದಿನಗಳವರೆಗೆ ನಡೆಯಿತು? ಆಪ್ಷನ್ಸ್ ಎ ಐವತ್ತು ದಿನಗಳು, ಬಿ ನಲವತ್ತು ದಿನಗಳು, ಸಿ ಅರವತ್ತು ದಿನಗಳು, ಡಿ ತೊಂಬತ್ತು ದಿನಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ನಲವತ್ತು ದಿನಗಳು. ಅಯೋಧ್ಯೆ ರಾಮ ಮಂದಿರದ ವಿವಾದ ನಲವತ್ತು ದಿನಗಳವರೆಗೆ ನಡೆಯಿತು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಅಯೋಧ್ಯೆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಅಂತಿಮ ತೀರ್ಪನ್ನು ಯಾವಾಗ ನೀಡಿತು? ಆಪ್ಷನ್ ಎ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು, ಬಿ ಹದಿನೈದು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು, ಸಿ ಎಂಟು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು, ಡಿ ಇಪ್ಪತ್ತೆಂಟು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು. ಅಯೋಧ್ಯೆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಅಂತಿಮ ತೀರ್ಪನ್ನು ಒಂಬತ್ತು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ನೀಡಿತು. ನಿಮ್ಮ ಹದಿಮೂರನೇ ಪ್ರಶ್ನೆ, ಶ್ರೀರಾಮನ ಹೊಸ ಪ್ರತಿಮೆಯ ಎತ್ತರವೆಷ್ಟು? ಆಪ್ಷನ್ಸ್ ಎ ನಲವತ್ತೊಂದು ಇಂಚುಗಳು, ಬಿ ಐವತ್ತೊಂದು ಇಂಚುಗಳು, ಸಿ ಇಪ್ಪತ್ತೊಂದು ಇಂಚುಗಳು, ಡಿ ಎಪ್ಪತ್ತೊಂದು ಇಂಚುಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಐವತ್ತೊಂದು ಇಂಚುಗಳು. ಶ್ರೀರಾಮನ ಹೊಸ ಪ್ರತಿಮೆಯ ಎತ್ತರ ಐವತ್ತೊಂದು ಇಂಚುಗಳು. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಅಯೋಧ್ಯೆ ಯಾವ ರಾಜ್ಯದಲ್ಲಿದೆ? Option A Punjab, B Haryana, C Uttar Pradesh, D Uttarakhand. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಅಯೋಧ್ಯೆ ಉತ್ತರ ಪ್ರದೇಶದ ರಾಜ್ಯದಲ್ಲಿದೆ. ನಿಮ್ಮ ಹದಿನೈದನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿದ್ದಾರೆ? Option A P O Sompura, B Brinda Somaiah, C B V Joshi, D Chandrakanta Sompura. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಚಂದ್ರಕಾಂತ ಸೋಂಪುರ. ಚಂದ್ರಕಾಂತ ಸೋಂಪುರ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿದ್ದಾರೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಶ್ರೀರಾಮನ ಬಿಲ್ಲಿನ ಹೆಸರು ಯಾವುದು? Option A B Gandiva, C Vijaya, D Kodanda. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಕೋದಂಡ. ಶ್ರೀರಾಮನ ಬಿಲ್ಲಿನ ಹೆಸರು ಕೋದಂಡವಾಗಿದೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ಸೀತೆಯ ಜನ್ಮಸ್ಥಳ ಯಾವುದು? Option A Kanakapura, B Janakapura, C Rampura, D Sitapura. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಜನಕಪುರ. ಸೀತೆಯ ಜನ್ಮಸ್ಥಳ ಜನಕಪುರವಾಗಿದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಅಯೋಧ್ಯೆಯಲ್ಲಿರುವ ಗಂಟೆಗಳ ಬೆಲೆ ಎಷ್ಟು? ಆಪ್ಷನ್ಸ್ ಎ ಹದಿನೈದು ಲಕ್ಷ, ಬಿ ಇಪ್ಪತ್ತೈದು ಲಕ್ಷ, ಸಿ ಮೂವತ್ತೈದು ಲಕ್ಷ, ಡಿ ಐವತ್ತು ಲಕ್ಷ.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಇಪ್ಪತ್ತೈದು ಲಕ್ಷ. ಅಯೋಧ್ಯೆಯಲ್ಲಿರುವ ಗಂಟೆಗಳ ಬೆಲೆ ಇಪ್ಪತ್ತೈದು ಲಕ್ಷವಾಗಿದೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಅಯೋಧ್ಯೆಗೆ ಎಷ್ಟು ಗೇಟ್ಗಳಿವೆ? ಆಪ್ಷನ್ಸ್ ಎ ಇಪ್ಪತ್ನಾಲ್ಕು ಗೇಟ್, ಬಿ ಮೂವತ್ನಾಲ್ಕು ಗೇಟ್, ಸಿ ನಲವತ್ನಾಲ್ಕು ಗೇಟ್, ಡಿ ಐವತ್ನಾಲ್ಕು ಗೇಟ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ನಲವತ್ನಾಲ್ಕು ಗೇಟ್. ಅಯೋಧ್ಯೆಗೆ ನಲವತ್ನಾಲ್ಕು ಗೇಟ್ಗಳಿವೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಹಳೆಯ ರಾಮ ಮಂದಿರ ಯಾವಾಗ ಧ್ವಂಸವಾಯಿತು? ಆಪ್ಷನ್ಸ್ ಎ ಸಾವಿರದ ಒಂಬೈನೂರ ತೊಂಬತ್ತು, ಬಿ ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಿ ಎರಡ್ ಸಾವಿರದ ಒಂದು, ಡಿ ಸಾವಿರದ ಒಂಬೈನೂರ ತೊಂಬತ್ತೆರಡು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ತೊಂಬತ್ತೆರಡು. ಹಳೆಯ ರಾಮ ಮಂದಿರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಧ್ವಂಸವಾಯಿತು. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಶ್ರೀರಾಮನ ಜನ್ಮಸ್ಥಳ ಯಾವುದು? Options A Ayodhya, B Varanasi, C Krishnapura, D Sri Lanka. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಅಯೋಧ್ಯೆ. ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆವಾಗಿದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ರಾಮಾಯಣದ ಪ್ರಕಾರ ಶ್ರೀರಾಮನು ಎಷ್ಟು ಎತ್ತರವಿದ್ದರು? ಆಪ್ಷನ್ಸ್ ಎ ಎಂಟು ಪಾಯಿಂಟ್ ಏಳು ಅಡಿ, ಬಿ ಒಂಬತ್ತು ಅಡಿ, ಸಿ ಒಂಬತ್ತು ಪಾಯಿಂಟ್ ಏಳು ಅಡಿ, ಡಿ ಹತ್ತು ಅಡಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಒಂಬತ್ತು ಪಾಯಿಂಟ್ ಏಳು ಅಡಿ. ರಾಮಾಯಣದ ಪ್ರಕಾರ ಶ್ರೀರಾಮನ ಎತ್ತರ ಒಂಬತ್ತು ಪಾಯಿಂಟ್ ಏಳು ಅಡಿ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಅಯೋಧ್ಯೆಯ ಕೊನೆ ರಾಜ ಯಾರು? Options A Ashoka, B Sumitra, C Dasharatha, D Shrikrishna. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಸುಮಿತ್ರಾ. ಅಯೋಧ್ಯೆಯ ಕೊನೆ ರಾಜ ಸುಮಿತ್ರಾ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಅಯೋಧ್ಯೆಯಲ್ಲಿ ಯಾವ ಸಿಹಿ ಪ್ರಸಾದವನ್ನು ನೀಡಲಾಗುತ್ತದೆ? Options A laddu, B jalebi, C peda, D rasgulla. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಲಡ್ಡು. ಅಯೋಧ್ಯೆಯಲ್ಲಿ ಲಡ್ಡು ಪ್ರಸಾದವನ್ನು ನೀಡಲಾಗುತ್ತದೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಸೀತೆಯ ತಂದೆಯ ಹೆಸರೇನು? Options A Kanaka, B Benaka, C Janaka, D Dasharatha. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಜನಕ. ಸೀತೆಯ ತಂದೆಯ ಹೆಸರು ಜನಕ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಹನುಮಂತನು ಲಕ್ಷ್ಮಣ ಜೀವ ಉಳಿಸಲು ತಂದಿದ್ದ ಔಷಧಿ ಹೆಸರೇನು? ಆಪ್ಷನ್ಸ್ ಎ ಜೀವ ನೀಡುವ ಮೂಲಿಕೆ, ಬಿ ಅಮೃತ, ಸಿ ಸಂಜೀವಿನಿ, ಡಿ ಯೋಗಿನಿ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.